ಯಾದಗಿರಿಯಲ್ಲಿ ಮೀಟರ್ ಬಡ್ಡಿ ದಂಧೆಗೆ ಯುವಕ ಬಲಿಯಾದ್ರ ಅನ್ನುವಂಥ ಪ್ರಶ್ನೆ ಎದುರಾಗಿದೆ. ಬಡ್ಡಿ ಸಾಲ ಮರುಪಾವತಿ ಮಾಡದ್ದಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆಯಂತೆ. ಹಲ್ಲೆಗೊಳಗಾದ ಲಾಡೇಜಗಲ್ಲಿ ನಿವಾಸಿ ಖಾಸಿಂ ಮೃತಪಟ್ಟಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಯಾಸಿನ್ ಬಳಿ ಸಾಲ ಪಡೆದುಕೊಂಡಿದ್ದ ಮೃತ ಖಾಸಿಂ ಅಲಿಯಾಸ್ ಬಿಲ್ಲಿ ಮೂವತ್ತೈದು ಸಾವಿರ ಮರುಪಾವತಿ ತಡವಾಗಿದ್ದಕ್ಕೆ ಮನಸೋ ಇಚ್ಛೆ ಥಳಿಸಲಾಗಿದೆಯಂತೆ. ಯಾಸಿನ್ ಎಂಬಾತನಿಂದ ಖಾಸಿಂ ಮೇಲೆ ಹಲ್ಲೆ ಆಗಿದೆಯಂತೆ. Yadgiri ಜಿಲ್ಲಾಸ್ಪತ್ರೆಯಲ್ಲಿ ಗಾಯಾಳು ಖಾಸಿಂ ದಾಖಲಾಗಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿ ಸರ್ಕಾರಿ ಆಸ್ಪತ್ರೆಗೆ ನಂತರ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲೇ ಖಾಸಿಂ ಮೃತಪಟ್ಟಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಯಾಸಿನ್ ವಿರುದ್ಧ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಜಸ್ಟ್ ಮೂವತ್ತೈದು ಸಾವಿರ ಅದನ್ನ ವಾಪಸ್ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರಂತೆ ಯಾಸಿನ್. ಯಾಸಿನ್ ಅನ್ನೋರ ಹತ್ರ ಕಾಸಿಂ ದುಡ್ಡು ಇಸ್ಕೊಂಡಿರ್ತಾರೆ. ದುಡ್ಡು ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಕಾಸಿಂ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಆಗುತ್ತೆ. ಗಂಭೀರವಾಗಿ ಗಾಯಗೊಂಡಂತಹ ಕಾಸಿಂ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ದಾಖಲಾಗಿರ್ತಾರೆ. ಆದ್ರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಇದೇ ಕಾಸಿಂ ಈಗ ಮೃತಪಟ್ಟಿದ್ದಾರೆ. ಹಾಗಾಗಿ ಒಂದು ಪ್ರಶ್ನೆ ಕಾಡ್ತಾ ಇರೋದು, ಯಾದಗಿರಿಯಲ್ಲಿ ಮೀಟರ್ ಬಡ್ಡಿ ದಂಧೆಗೆ ಯುವಕ ಬಲಿಯಾದ್ರ, ವ್ಯಕ್ತಿ ಬಲಿಯಾದ್ರ ಅನ್ನೋದು ಪ್ರಶ್ನೆ. ಪೊಲೀಸರು ಕೂಡ ಈಗ ಎಫ್ಐಆರ್ ದಾಖಲಿಸಿದ್ದಾರಂತೆ. ಪೊಲೀಸರ ತನಿಖೆಯಿಂದಷ್ಟೇ ಎಕ್ಸಾಕ್ಟ್ಲಿ ಏನಾಯ್ತು, ಮೀಟರ್ ಬಡ್ಡಿ ದಂಧೆಗೆ ಅವನ ಮೇಲೆ ಹಲ್ಲೆ ಆಯ್ತಾ ಅಥವಾ ಬೇರೆ ಏನಾದ್ರೂ ದ್ವೇಷ ಆಯ್ತಾ?
ಏನಿಲ್ರಿ, ಸಾಲ ತಗೊಂಡ ತಗೊಂಡನ ಅಂತ ಹೇಳಿದ್ದ, ಕೊಡಾಕ ಲೇಟ್ ಆಗ್ಯದ. ಕುಡ್ದು ಕುಡ್ದು ಜಗಳ ಮಾಡಾಕತ್ತಿದ್ರು. ಅಲ್ಲಿ ಯಾರೋ ಬ್ಯಾರೆ ಮನುಷ್ಯರು ಹೊಡ್ಯಾಕತ್ತಿದ್ರಂತ ತಂದು ಇಬ್ಬರು ಕೂಡಿ ಕುಡ್ದಾರ. ಪೇಷಂಟ್ನ ಕುಡ್ದಾನ, ಆತನ ಕುಡ್ದಾನ, ಕುಡ್ದು ಹೊಡ್ದಾರಂತ ನೋಡ್ರಿ.
ಹ್ಞೂ
ಅಲ್ಲಿ ಎಲ್ಲಿ ಹೊಡ್ದಾರ ಏನು ಗೊತ್ತಿಲ್ಲ ನಮ್ಗೆ.
ಹ್ಞೂ ಹ್ಞೂ ಎದ್ರ ಸಲ ಕೊಡ್ತಾರ ಎದ್ರ ಸಲ ಕೊಡ್ತಾರ?
ನಾವು ಶನಿವಾರ ದಿನ ಕೇಳೋರು. ಸಾಲದೇ ಸಾಲ ಕೊಟ್ಟಿಲ್ಲ ಅಂತ ಲೇಟ್ ಆಗ್ಯದ, ಯಾಕೆ ಕುಡ್ದು ಕುಡ್ದು ಇದು ಮಾಡ್ತಿದ್ದಿ, ಕೆಲಸ ಮಾಡು, ನನ್ ಸಾಲ ಕೊಡು ಅಂತ ಹೊಡ್ದಾನಂತ ಹೇಳಕತ್ತಾರ.
ರೀ ಸಾಲ ಅದು.
ಅಣ್ಣ ತಂಬರ್ದ್ರಿ ಸಾಲ.
ಅದು ಆತ ಸಣ್ಣಾತ ಬೆಂಗ್ಳೂರು ಏನು ದುಡಿಲಾಕ
ಆತ ಸಣ್ಣ ಆತ ಒಂದು ಲಕ್ಷ ತಗೊಂಡನಂತ ಆಯ್ತಾ, ಇಪ್ಪತ್ತೈದು ಸಾವಿರ ಇದು ಏನ ಮೂವತ್ತೈದು ಸಾವಿರ ಅಂತ ಆಯ್ತಾ ಸತ್ತಾತ.
ಮೂವತ್ತೈದು ಸಾವಿರ.
ಏನಿಲ್ರಿ, ಸಾಲ ತಗೊಂಡನ ತಗೊಂಡನ ಅಂತ ಹೇಳಿದ್ದ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿ. ನಾಗರಾಜ್, ಮೀಟರ್ ಬಡ್ಡಿ ದಂಧೆನೇ ವ್ಯಕ್ತಿಯ ಬಲಿಗೆ ಕಾರಣನಾ ಅಥವಾ ಬೇರೆ ಏನಾದ್ರೂ ದ್ವೇಷ ಇತ್ತಾ? ಪೊಲೀಸರ ತನಿಖೆ ಹೇಗ್ ಸಾಗ್ತಾ ಇದೆ?
ಶ್ರುತಿ, ಏನು Yadgiri ನಗರದಲ್ಲಿ ಏನೋ ಒಂದು ಮೀಟರ್ ಬಡ್ಡಿ ದಂಧೆಕೋರರ ಒಂದು ಹಲ್ಲೆಯಿಂದ ಏನೋ ಒಂದು ಆ ಕಾಸಿಂ ಅನ್ನುವಂಥ ವ್ಯಕ್ತಿಯನ್ನು ಇವತ್ತು ಮೃತಪಟ್ಟಿರುವಂತಂದ್ರೆ ಅದು ಇದೇ ತಿಂಗಳ ಏನು ಹತ್ತೊಂಬತ್ತನೇ ತಾರೀಕಿನಂದು ಏನು ಕಾಸಿಂ ಏನು ಕಾಸಿಮನ ಬಳಿ ಏನು ಯಾಸಿನ್ ಎಂಬಾತನು ಒಂದು ಅವನಿಗೆ ಮೂವತ್ತೈದು ಸಾವಿರ ರೂಪಾಯಿ ಸಾಲವನ್ನ ಕೊಟ್ಟಿರ್ತಾನೆ. ಈ ಒಂದು ಸಾಲವನ್ನ ಮರುಪಾವತಿ ಮಾಡುವಂತೆ ಹತ್ತೊಂಬತ್ತನೇ ತಾರೀಕಿನಂದು ಹಾಗೆ ಕಾಸಿಂನನ್ನ ಕೇಳ್ತಾನೆ. ಕಾಸಿಂ, ಸ್ವಲ್ಪ ದಿನ ನನಗೆ ಕಾಲಾವಕಾಶ ಕೊಡು, ನಿಮ್ಮ ಹಣವನ್ನು ನಾನು ಮರಳಿ ಕೊಡ್ತೀನಿ, ಸ್ವಲ್ಪ ಈಗಾಗಲೇ ನಾನು ಆಟೋ ಓಡಿಸ್ತೀನಿ, ಆಟೋ ಓಡಿಸೋದ್ರಿಂದ ನನಗೆ ಸ್ವಲ್ಪ ಈಗ ಹಣಕಾಸಿನ ತೊಂದರೆ ಇದೆ, ಅದಾದ್ಮೇಲೆ ನಿನಗೆ ಸಾಲವನ್ನ ಕೊಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ಅದೇ ಸಂದರ್ಭದಲ್ಲಿ ಏನು ಆತನ ಮೇಲೆ ಏನು ಯಾಸಿನ್ ಏನು ಮನ ಬಂದಂತೆ ಹಲ್ಲೆ ಮಾಡ್ತಾನೆ ಅಂತಂದ್ರೆ ಅವನ ಒಂದು ಬಾರ್ಕಲ್ ತಂದು ಬಾರ್ಕೋಲ್ ಮತ್ತು ಮೊಣಕಾಲಿನಿಂದ ಒದ್ದು ಹಲ್ಲೆ ಮಾಡೋದ್ರಿಂದ ಅವನಿಗೆ ಸಾಕಷ್ಟು ಪಕ್ಕೆಲುಬುಗಳು ಮುರಿದಿದ್ವು ಅನ್ನುವಂಥ ಮಾಹಿತಿ ಸಹ ಅಲ್ಲಿ ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಹೀಗಾಗಿ ಅವನನ್ನ ಆ ಕೂಡಲೇ ಏನು ಯಾದಗಿರಿಯ ಒಂದು ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿರ್ತಾರೆ. ಅಲ್ಲಿ ಸಹ ಹೆಚ್ಚಿನ ಚಿಕಿತ್ಸೆಗಾಗಿ ಅವನನ್ನ ಕಲಬುರಗಿ ಆಸ್ಪತ್ರೆಗೆ ರವಾನೆ ಮಾಡಿರ್ತಾರೆ. ಅಲ್ಲಿ ಎರಡು ಎರಡು ದಿನದಿಂದ ಮೂರು ದಿನಗಳ ಕಾಲ ಚಿಕಿತ್ಸೆಯನ್ನು ಕೊಡ್ತಾರೆ. ಆದ್ರೆ ಆ ಚಿಕಿತ್ಸೆ ಫಲಕಾರಿಯಾಗದೆ ಏನು ನಿನ್ನೆ ರಾತ್ರಿ ಏಳು ಗಂಟೆ ಹೊತ್ತಿಗೆ ಏನು ಆ ಕಾಸಿಮ ಆಸ್ಪತ್ರೆಯಲ್ಲಿ ಒಂದು ಮೃತಪಟ್ಟಿರುವಂಥದ್ದು. ಈಗಾಗಲೇ ಈ ಒಂದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Yadgiri ನಗರ ಠಾಣೆಯಲ್ಲಿ ಇನ್ನು ಕಾಸಿಂನ ಪತ್ನಿ ಕೊಟ್ಟಿರುವಂತಹ ದೂರಿನ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ಸಹ ದಾಖಲಾಗಿರುವಂತದ್ದು. ಆ ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಈಗಾಗಲೇ ಯಾಸಿನ್ಗಾಗಿ ಆ ಹುಡುಕಾಟವನ್ನು ಸಹ ನಡೆಸ್ತಾ ಇರುವಂತದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಯಾದಗಿರಿಯಲ್ಲಿ ಮೀಟರ್ ಬಡ್ಡಿ ದಂಧೆಗೆ ಯುವಕ ಬಲಿಯಾದ್ರ ಅನ್ನುವಂಥ ಪ್ರಶ್ನೆ ಎದುರಾಗಿದೆ. ಬಡ್ಡಿ ಸಾಲ ಮರುಪಾವತಿ ಮಾಡದ್ದಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆಯಂತೆ. ಹಲ್ಲೆಗೊಳಗಾದ ಲಾಡೇಜಗಲ್ಲಿ ನಿವಾಸಿ ಖಾಸಿಂ ಮೃತಪಟ್ಟಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಯಾಸಿನ್ ಬಳಿ ಸಾಲ ಪಡೆದುಕೊಂಡಿದ್ದ ಮೃತ ಖಾಸಿಂ ಅಲಿಯಾಸ್ ಬಿಲ್ಲಿ ಮೂವತ್ತೈದು ಸಾವಿರ ಮರುಪಾವತಿ ತಡವಾಗಿದ್ದಕ್ಕೆ ಮನಸೋ ಇಚ್ಛೆ ಥಳಿಸಲಾಗಿದೆಯಂತೆ. ಯಾಸಿನ್ ಎಂಬಾತನಿಂದ ಖಾಸಿಂ ಮೇಲೆ ಹಲ್ಲೆ ಆಗಿದೆಯಂತೆ. Yadgiri ಜಿಲ್ಲಾಸ್ಪತ್ರೆಯಲ್ಲಿ ಗಾಯಾಳು ಖಾಸಿಂ ದಾಖಲಾಗಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿ ಸರ್ಕಾರಿ ಆಸ್ಪತ್ರೆಗೆ ನಂತರ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲೇ ಖಾಸಿಂ ಮೃತಪಟ್ಟಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಯಾಸಿನ್ ವಿರುದ್ಧ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಜಸ್ಟ್ ಮೂವತ್ತೈದು ಸಾವಿರ ಅದನ್ನ ವಾಪಸ್ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರಂತೆ ಯಾಸಿನ್. ಯಾಸಿನ್ ಅನ್ನೋರ ಹತ್ರ ಕಾಸಿಂ ದುಡ್ಡು ಇಸ್ಕೊಂಡಿರ್ತಾರೆ. ದುಡ್ಡು ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಕಾಸಿಂ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಆಗುತ್ತೆ. ಗಂಭೀರವಾಗಿ ಗಾಯಗೊಂಡಂತಹ ಕಾಸಿಂ ಇಮಿಡಿಯೇಟ್ ಆಗಿ ಆಸ್ಪತ್ರೆಗೆ ದಾಖಲಾಗಿರ್ತಾರೆ. ಆದ್ರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಇದೇ ಕಾಸಿಂ ಈಗ ಮೃತಪಟ್ಟಿದ್ದಾರೆ. ಹಾಗಾಗಿ ಒಂದು ಪ್ರಶ್ನೆ ಕಾಡ್ತಾ ಇರೋದು, ಯಾದಗಿರಿಯಲ್ಲಿ ಮೀಟರ್ ಬಡ್ಡಿ ದಂಧೆಗೆ ಯುವಕ ಬಲಿಯಾದ್ರ, ವ್ಯಕ್ತಿ ಬಲಿಯಾದ್ರ ಅನ್ನೋದು ಪ್ರಶ್ನೆ. ಪೊಲೀಸರು ಕೂಡ ಈಗ ಎಫ್ಐಆರ್ ದಾಖಲಿಸಿದ್ದಾರಂತೆ. ಪೊಲೀಸರ ತನಿಖೆಯಿಂದಷ್ಟೇ ಎಕ್ಸಾಕ್ಟ್ಲಿ ಏನಾಯ್ತು, ಮೀಟರ್ ಬಡ್ಡಿ ದಂಧೆಗೆ ಅವನ ಮೇಲೆ ಹಲ್ಲೆ ಆಯ್ತಾ ಅಥವಾ ಬೇರೆ ಏನಾದ್ರೂ ದ್ವೇಷ ಆಯ್ತಾ?
ಏನಿಲ್ರಿ, ಸಾಲ ತಗೊಂಡನ ತಗೊಂಡನ ಅಂತ ಹೇಳಿದ್ದ, ಕೊಡಾಕ ಲೇಟ್ ಆಗ್ಯದ. ಕುಡ್ದು ಕುಡ್ದು ಜಗಳ ಮಾಡಾಕತ್ತಿದ್ರು. ಅಲ್ಲಿ ಯಾರೋ ಬ್ಯಾರೆ ಮನುಷ್ಯರು ಹೊಡ್ಯಾಕತ್ತಿದ್ರಂತ ತಂದು ಇಬ್ಬರು ಕೂಡಿ ಕುಡ್ದಾರ. ಪೇಷಂಟ್ನ ಕುಡ್ದಾನ, ಆತನ ಕುಡ್ದಾನ, ಕುಡ್ದು ಹೊಡ್ದಾರಂತ ನೋಡ್ರಿ.
ಹ್ಞೂ
ಅಲ್ಲಿ ಎಲ್ಲಿ ಹೊಡ್ದಾರ ಏನು ಗೊತ್ತಿಲ್ಲ ನಮ್ಗೆ.
ಹ್ಞೂ ಹ್ಞೂ ಎದ್ರ ಸಲ ಕೊಡ್ತಾರ ಎದ್ರ ಸಲ ಕೊಡ್ತಾರ?
ನಾವು ಶನಿವಾರ ದಿನ ಕೇಳೋರು. ಸಾಲದೇ ಸಾಲ ಕೊಟ್ಟಿಲ್ಲ ಅಂತ ಲೇಟ್ ಆಗ್ಯದ, ಯಾಕೆ ಕುಡ್ದು ಕುಡ್ದು ಇದು ಮಾಡ್ತಿದ್ದಿ, ಕೆಲಸ ಮಾಡು, ನನ್ ಸಾಲ ಕೊಡು ಅಂತ ಹೊಡ್ದಾನಂತ ಹೇಳಕತ್ತಾರ.
ರೀ ಸಾಲ ಅದು.
ಅಣ್ಣ ತಂಬರ್ದ್ರಿ ಸಾಲ. ಆತ ಸಣ್ಣ ಆತ ಒಂದು ಲಕ್ಷ ತಗೊಂಡನಂತ, ಆಯ್ತಾ ಇಪ್ಪತ್ತೈದು ಸಾವಿರ ಇದು ಏನ
ಎಲ್ಲ ಆತ ಸಣ್ಣಾತ ಬೆಂಗ್ಳೂರು ಹೋಗ್ಯಾನ ದುಡಿಲಾಕ.
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ಅಂತ ಆಯ್ತಾ ಸತ್ತಾತ. ಏನಿಲ್ರಿ, ಸಾಲ ತಗೊಂಡ ತಗೊಂಡನ ಅಂತ ಹೇಳಿದ್ದ.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ದೂರವಾಣಿ ಸಂಪರ್ಕದಲ್ಲಿ. ನಾಗರಾಜ್, ಮೀಟರ್ ಬಡ್ಡಿ ದಂಧೆನೇ ವ್ಯಕ್ತಿಯ ಬಲಿಗೆ ಕಾರಣನಾ ಅಥವಾ ಬೇರೆ ಏನಾದ್ರೂ ದ್ವೇಷ ಇತ್ತಾ? ಪೊಲೀಸರ ತನಿಖೆ ಹೇಗೆ ಸಾಗ್ತಾ ಇದೆ?
ಶ್ರುತಿ, ಏನು Yadgiri ನಗರದಲ್ಲಿ ಏನೋ ಒಂದು ಮೀಟರ್ ಬಡ್ಡಿ ದಂಧೆಕೋರರ ಒಂದು ಹಲ್ಲೆಯಿಂದ ಏನೋ ಒಂದು ಆ ಕಾಸಿಂ ಅನ್ನುವಂಥ ವ್ಯಕ್ತಿಯನ್ನು ಇವತ್ತು ಮೃತಪಟ್ಟಿರುವಂಥದ್ದು. ಅಂದ್ರೆ ಅದು ಇದೇ ತಿಂಗಳ ಏನು ಹತ್ತೊಂಬತ್ತನೇ ತಾರೀಕಿನಂದು ಏನು ಕಾಸಿಂ ಏನು ಕಾಸಿಮನ ಬಳಿ ಏನು ಯಾಸಿನ್ ಎಂಬಾತನು ಒಂದು ಅವನಿಗೆ ಮೂವತ್ತೈದು ಸಾವಿರ ರೂಪಾಯಿ ಸಾಲವನ್ನ ಕೊಟ್ಟಿರ್ತಾನೆ. ಈ ಒಂದು ಸಾಲವನ್ನ ಮರುಪಾವತಿ ಮಾಡುವಂತೆ ಹತ್ತೊಂಬತ್ತನೇ ತಾರೀಕಿನಂದು ಹಾಗೆ ಕಾಸಿಂನನ್ನ ಕೇಳ್ತಾನೆ. ಕಾಸಿಂ, ಸ್ವಲ್ಪ ದಿನ ನನಗೆ ಕಾಲಾವಕಾಶ ಕೊಡು, ನಿಮ್ಮ ಹಣವನ್ನು ನಾನು ಮರಳಿ ಕೊಡ್ತೀನಿ, ಸ್ವಲ್ಪ ಈಗಾಗಲೇ ನಾನು ಆಟೋ ಓಡಿಸ್ತೀನಿ, ಆಟೋ ಓಡಿಸೋದ್ರಿಂದ ನನಗೆ ಸ್ವಲ್ಪ ಈಗ ಹಣಕಾಸಿನ ತೊಂದರೆ ಇದೆ, ಅದಾದ್ಮೇಲೆ ನಿನಗೆ ಸಾಲವನ್ನ ಕೊಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ಅದೇ ಸಂದರ್ಭದಲ್ಲಿ ಏನು ಆತನ ಮೇಲೆ ಏನು ಯಾಸಿನ್ ಏನು ಮನ ಬಂದಂತೆ ಹಲ್ಲೆ ಮಾಡ್ತಾನೆ ಅಂತಂದ್ರೆ ಅವನ ಒಂದು ಬಾರ್ಕಲ್ ತಂದು ಬಾರ್ಕೋಲ್ ಮತ್ತು ಮೊಣಕಾಲಿನಿಂದ ಒದ್ದು ಹಲ್ಲೆ ಮಾಡಿರೋದ್ರಿಂದ ಅವನಿಗೆ ಸಾಕಷ್ಟು ಆ ಪಕ್ಕೆಲುಬುಗಳು ಮುರಿದಿದ್ವು ಅನ್ನುವಂಥ ಮಾಹಿತಿ ಸಹ ಅಲ್ಲಿ ಸ್ಥಳೀಯರು ಹೇಳ್ತಾ ಇರುವುದು. ಹೀಗಾಗಿ ಅವನನ್ನ ಆ ಕೂಡಲೇ ಏನು ಯಾದಗಿರಿಯ ಒಂದು ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿರ್ತಾರೆ. ಅಲ್ಲಿ ಸಹ ಹೆಚ್ಚಿನ ಚಿಕಿತ್ಸೆಗಾಗಿ ಅವನನ್ನ ಆ ಕಲಬುರಗಿ ಆಸ್ಪತ್ರೆಗೆ ರವಾನೆ ಮಾಡಿರ್ತಾರೆ. ಅಲ್ಲಿ ಎರಡು ಎರಡು ದಿನದಿಂದ ಮೂರು ದಿನಗಳ ಕಾಲ ಚಿಕಿತ್ಸೆಯನ್ನು ಕೊಡ್ತಾರೆ. ಆದ್ರೆ ಆ ಚಿಕಿತ್ಸೆ ಫಲಕಾರಿಯಾಗದೆ ಏನು ನಿನ್ನೆ ರಾತ್ರಿ ಏಳು ಗಂಟೆ ಹೊತ್ತಿಗೆ ಏನು ಆ ಕಾಸಿಮ ಆಸ್ಪತ್ರೆಯಲ್ಲಿ ಒಂದು ಮೃತಪಟ್ಟಿರುವಂಥದ್ದು. ಈಗಾಗಲೇ ಈ ಒಂದು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Yadgiri ನಗರ ಠಾಣೆಯಲ್ಲಿ ಇನ್ನು ಕಾಸಿಂನ ಪತ್ನಿ ಕೊಟ್ಟಿರುವಂತಹ ದೂರಿನ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ಸಹ ದಾಖಲಾಗಿರುವಂತದ್ದು. ಆ ಸದ್ಯ ಪ್ರಕರಣ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಈಗಾಗಲೇ ಯಾಸಿನ್ಗಾಗಿ ಆ ಹುಡುಕಾಟವನ್ನು ಸಹ ನಡೆಸ್ತಾ ಇರುವಂತದ್ದು. ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ಯಾದಗಿರಿಯಲ್ಲಿ ಮೀಟರ್ ಬಡ್ಡಿ ದಂಧೆಗೆ ಯುವಕ ಬಲಿಯಾದ್ರ ಅನ್ನುವಂಥ ಪ್ರಶ್ನೆ ಎದುರಾಗಿದೆ. ಬಡ್ಡಿ ಸಾಲ ಮರುಪಾವತಿ ಮಾಡದ್ದಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಲಾಗಿದೆಯಂತೆ. ಹಲ್ಲೆಗೊಳಗಾದ ಲಾಡೇಜಗಲ್ಲಿ ನಿವಾಸಿ ಖಾಸಿಂ ಮೃತಪಟ್ಟಿದ್ದಾರೆ ಎನ್ನುವುದರ ಡೀಟೇಲ್ ಸಿಗ್ತಾ ಇದೆ. ಗ್ಯಾಸಿನ್ ಬಳಿ ಸಾಲ ಪಡೆದುಕೊಂಡಿದ್ದ ಮೃತ ಖಾಸಿಂ ಅಲಿಯಾಸ್ ಬಿಲ್ಲಿ ಮೂವತ್ತೈದು ಸಾವಿರ ಮರುಪಾವತಿ.